ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಶಿವರಾತ್ರಿ ಹಬ್ಬದ ಸ್ಪೆಷಲ್ ವಿಡಿಯೋ. ಸ್ವಲ್ಪ ಲೇಟ್ ಆಯಿತು ಎಡಿಟ್ ಮಾಡೋದು. ಆಫೀಸ್ ಕೆಲಸ, ಮನೆ, ಹೀಗೆ ಟೈಮ್ ಕಳೆದೇ ಹೊರಟೋಗುತ್ತೆ. ವಿಡಿಯೋ ಎಡಿಟ್ ಮಾಡೋದಕ್ಕೆ ಟೈಮ್ ಸಾಕಾಗ್ತಿರ್ಲಿಲ್ಲ, ಸೊ ಅದಕ್ಕೋಸ್ಕರ ಲೇಟ್ ಆಯಿತು. ಶಿವರಾತ್ರಿ ಹಬ್ಬದಂದು ಪೂಜೆ ಎಲ್ಲ ಬೇಗ ಮುಗೀತು. ಪೂಜೆ ಮುಗ್ದಾದ ನಂತರ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡ್ವಿ. ರಾಮಾನುಜ ರಸ್ತೆಯಲ್ಲಿ ಕಾಮೇಶ್ವರ ಕಾಮೇಶ್ವರಿ ಟೆಂಪಲ್ಗೆ ಹೋಗಬೇಕು ಅಂದ್ಕೊಂಡ್ವಿ. ಹಾಗೆ ಹೋದ್ವಿ. ತುಂಬಾ ರಶ್ ಇತ್ತು. ಆ ರಶಲ್ಲೂ ಒಳಗಡೆ ನಾವು ದೇವರ ದರ್ಶನಕ್ಕಾಗಿ ಮುಂದೆ ಸಾಗಿದ್ವಿ. ಈ ಒಂದು ದೇವಸ್ಥಾನ 1954ರಲ್ಲಿ ಮೈಸೂರಿನ ಮಹಾರಾಜರಾದ ಶ್ರೀ ಜಯಚಾಮರಾಜೇಂದ್ರ ಒಡೆಯರು ಕಟ್ಟಿಸ್ತಾರೆ. ನೇಪಾಳಕ್ಕೆ ಇವರು ಈ ಒಂದು ಶೈಲಿಯ ದೇವಸ್ಥಾನವನ್ನು ನೋಡ್ತಾರೆ. ತಮಗೆ ಮಕ್ಕಳಾದಲ್ಲಿ ಅದೇ ಥರದ ದೇವಸ್ಥಾನವನ್ನು ತಮ್ಮ ಒಂದು ರಾಜ್ಯದಲ್ಲಿ ಕಟ್ಟಿಸ್ತೀವಿ ಅಂತ ಅಂದ್ಕೊಂಡಿರ್ತಾರೆ. ಅದೇ ಮಾದರಿಯಲ್ಲಿ ದೇವಸ್ಥಾನವನ್ನು ಈ ಒಂದು ಮೈಸೂರಿನಲ್ಲಿ ರಾಮಾನುಜ ರಸ್ತೆ ಅಗ್ರಹಾರದಲ್ಲಿ ಬರುವಂತಹ ಈ ಒಂದು ಜಾಗದಲ್ಲಿ ಕಟ್ಟಿಸಲ್ಪಡುತ್ತದೆ. ತುಂಬ ಚೆನ್ನಾಗಿರುತ್ತೆ ಈ ಒಂದು ದೇವಸ್ಥಾನ. ಕಲ್ಲಿನಲ್ಲಿ ನಿರ್ಮಿಸಿರುವಂತಹ ದೇವಸ್ಥಾನ. ಯಾರು ಇನ್ನೂ ನೋಡಿಲ್ಲ ಈ ಒಂದು ದೇವಸ್ಥಾನವನ್ನು, ದಯವಿಟ್ಟು ನೋಡಿ, ತುಂಬ ಚೆನ್ನಾಗಿದೆ. ನಾನು ಸಹ ಇದೇ ಫಸ್ಟ್ ಟೈಮ್ ಹೋಗಿದ್ದು. ಮೈಸೂರಲ್ಲೇ ಇದ್ಕೊಂಡು ಈ ಥರ ದೇವಸ್ಥಾನ ಇದೆ, ಇಷ್ಟು ಚೆನ್ನಾಗಿದೆ, ಮಹಾರಾಜರು ಕಟ್ಟಿದ್ದು ಅಂತ ನನಗೂ ಸಹ ಗೊತ್ತಿರಲಿಲ್ಲ. ಅಲ್ಲಿ ಹೋದ್ಮೇಲೆ ನಾನು ನೋಡಿ ತಿಳ್ಕೊಂಡಿದ್ದು. ತುಂಬ ಚೆನ್ನಾಗಿದೆ. ಗರ್ಭಗುಡಿಯ ವಿಡಿಯೋವನ್ನು ತೆಗೆಯೋ ಹಾಗಿಲ್ಲ, ಆದರೂ ನಾನು ಹಾಗೆ ಹೀಗೆ ಮಾಡಿ ವಿಡಿಯೋ ತಕ್ಕೊಂಡೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಹೋಗಿ ತುಂಬ ಖುಷಿ ಆಯಿತು. ಅದರಲ್ಲೂ ಶಿವರಾತ್ರಿ ಹಬ್ಬದ ದಿನ ಶಿವನ ದರ್ಶನ ಮಾಡೋದು ಅಂದ್ರೇ ಖುಷಿ ಆಗುತ್ತೆ. ನೋಡಿ ಎಷ್ಟು ಅಚ್ಚುಕಟ್ಟಾಗಿ ನಿರ್ಮಿಸಿದ್ದಾರೆ. ಕಲ್ಲಿನಲ್ಲಿ ಈ ಥರ ನಿರ್ಮಿಸೋದು ತುಂಬ ಕಷ್ಟವಾದಂತಹ ಒಂದು ಕೆಲಸ. ಅದನ್ನು ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಗರ್ಭಗುಡಿಯಲ್ಲಿ ದರ್ಶನವೂ ಆಯಿತು. ಹೊರಗಡೆ ಬಂದು ಈ ಥರ ವಿಡಿಯೋ ಮಾಡ್ತಾ ಇರಬೇಕಾದ್ರೆ ನೋಡ್ತಾ ಇದ್ರೇ ಖುಷಿ ಆಗುತ್ತೆ. ಎಷ್ಟು ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ ದೇವಸ್ಥಾನ ನೋಡೋದಕ್ಕೆ. ಹೊರಗಡೆ ಆಗಿರ್ಬೋದು, ಒಳಗಡೆ ಆಗಿರ್ಬೋದು, ಮೂರ್ತಿಗಳ ಕೆತ್ತನೆ ಆಗಿರ್ಬೋದು, ಅದ್ಭುತವಾಗಿದೆ, ಅದ್ಭುತ ಮಾದರಿಯಲ್ಲಿದೆ. ಶಿವಲಿಂಗ ರಂಗೋಲಿಯನ್ನು ಬಿಟ್ಟಿದ್ರು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ರು. ಮೊದಲೇ ನನಗೆ ರಂಗೋಲಿ ಕಲರ್ಸ್ ಅಂದರೆ ತುಂಬ ಇಷ್ಟ, ಸೊ ಕ್ಯಾಪ್ಚರ್ ಮಾಡಿಕೊಂಡೆ. ಅಲ್ಲಿಂದ ಹೊರಗಡೆ ಬಂದು ಆಪೋಸಿಟಲ್ಲೇ 101 ಲಿಂಗಗಳ ಒಂದು ಪ್ರತಿಷ್ಠಾಪನೆ ಆಗಿರುತ್ತೆ. ಅಲ್ಲೂ ಸಹ ಹೋದ್ವಿ. ಎಷ್ಟು ತುಂಬ ಡೀಟೇಲ್ಡಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ರಶ್ ಇದ್ದರು, ಹಬ್ಬದ ದಿನ ಅಲ್ವಾ. ಮನೆಗೆ ಬಂದು ಅಗೇನ್ ಶಿವಪೂಜೆ ಎಲ್ಲ ಮಾಡಿ ಆಯಿತು. ಹಬ್ಬದ ಊಟವನ್ನು ಮಾಡಿ ಮಲ್ಕೊಂಬಿಟ್ಟೆ. Thank you ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ.